ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಎಲ್ಲರಿಗೂ ಅನಾಮತ ಆಗೈತೆ BJP ಒಳಗೆ. ಹೆಂಗಂದ್ರೆ ಯಾವ ಮೀಟಿಂಗ್ ಕಮಿಟಿ ಮೀಟಿಂಗ್ ಅವ್ರಿಗೆ ಇದನ್ನೇ ಇಲ್ಲ, ಅವಕಾಶ ಇಲ್ಲ, ಅವರು ಅವರೇ ಬಹಿಷ್ಕಾರ ಹಾಕಿಬಿಟ್ಟಾರೆ. ಹೀಗಾಗಿ ಇಡೀ BJP ಯಲ್ಲಿ ಭಾಳ ದೊಡ್ಡ ಅಸಮಾಧಾನ ಇದೆ ರಾಜ್ಯಾಧ್ಯಕ್ಷನ ನಿರ್ಣಯದಿಂದ. ಈ ರೀತಿ ಅಪ್ರಬುದ್ಧ ಒಬ್ಬ ವ್ಯಕ್ತಿನ ರಾಜ್ಯ BJP ಅಧ್ಯಕ್ಷ ಮಾಡಿದ್ದೆ ತಪ್ಪತ್ ನಾ ಹೇಳ್ತೀನಿ.
ಹಿನ್ನೆಲೆ ಪ್ರಚೋದನೆಯಿಂದ ಈ ರೀತಿ ಶಾಸಕ
ಹೌದೌದು ಹೌದು, ಶಾಸಕರು ಇವತ್ತೇನು ಬ ಬಲಿಪಶು ಆಗ್ಯಾರ, ಅದಕ್ಕೆ ರಾಜ್ಯ ಅಧ್ಯಕ್ಷನ ಪ್ರಚೋದನೆ. ನಾ ಅಶೋಕಿಗೆ ಹೇಳಿದೆ, ಏನಿದ್ರು ತಳಗನ ಹೋರಾಟ ಮಾಡೋದು, ಸ್ಪೀಕರ್ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇದೆ, ಆದ್ರೆ ನೀವು ಅಲ್ಲಿ ಕುರ್ಚಿ ಮ್ಯಾಗ ಕುರ್ಚಿ ಮ್ಯಾಗ ಯಾರು ಹೋದ್ರು ತಪ್ಪೇ. ಹಿಂದೆ ಯಾರು ಬಾವಿ ಒಳಗೆ ಇಳಿದು ಹೋರಾಟ ಮಾಡಬೇಕು.
ಬಾವಿಗಳಲ್ಲಿ ಹೋರಾಟ ಮಾಡ್ತಾರೆ. ಅವ್ರ ಸ್ಪೀಕರ್ ಇದ್ರ ಮೇಲೆ ಒಗ್ಗಿಬೇಕು.
ಹಾಂ ನೋಡ್ರಿ, ನಮ್ಮ ಪ್ರತಿಭಟನೆಯನ್ನು ಸ್ಪೀಕರ್ಗೆಲ್ಲ ಸರ್ಕಾರ ತಿಳಿಸ್ಬೇಕಾದ್ರೆ ಬಾಯಿ ಕೆಳಗೆ ಆ ಸ್ಟೆಪ್ ಹತ್ತಬಾರ್ದು, ಯಾಕಂದ್ರೆ ಅದಕ್ಕೆ ಆದಂಥ ಒಂದು ಇದು ಇದೆ. ಅದನ್ನು ಬಿಟ್ಟು ನೀವು ರಾಜ್ಯಾಧ್ಯಕ್ಷ ಹೇಳ್ತಾನ ಅಂತೇಳಿ ಅನಿವಾರ್ಯ ಪಾಪ ಕೆಲವೊಂದು ಮಂದಿ ಹಿಂಗೆ ಕಾ BJP ಯಲ್ಲಿ ಪರಿಸ್ಥಿತಿ ಆಗೈತೆ ಅಂದ್ರೆ ಮುಂದೆ ಟಿಕೆಟ್ ಕೊಡ್ತಾರೋ ಇಲ್ಲೋ ಅಂತ ಭಯ. ಮತ್ತು ಕೆಲವೊಂದು ಮಂದಿ ಚಮಚಾಗಿರಿ ಮಾಡುವಂಥ ಕೆಲವೊಂದು ಎಮ್ ಎಲ್ ಎಗಳಾಗ್ಬಿಟ್ಟಾರೆ. ಅಪ್ಪಾಜಿ ಅನ್ನೋದು, ವಿಜಯೇಂದ್ರ ಹೋಗಿ ಕಾಲು ಮುಗಿಯೋದು, ಅವ್ರ ಅಪ್ಪಗೆ ಹೋಗಿ ಮನ್ಯಾಗ ಕಾಲು ಮುಗಿಯೋದು, ಹಿಂಗೆ ಮುಗಿದು BJP ಏನೋ ಒಂದು ಮೊದಲು ಸ್ವಾಭಿಮಾನಿ ಪಾರ್ಟಿ ಇತ್ತಲ್ಲ, ವಾಜಪೇಯಿ ಅದ್ವಾನಿ ಇದ್ದಾಗ ಈಗ ಇಲ್ಲ.
ಸರ್, ಶಾಸಕರು ಬ್ಲಾಕಲ್ ಮಾಡ್ತಾ ಇದ್ರಂತ ವಿಜಯ ವಿಜಯೇಂದ್ರ.
ಯಾರು ಮತ್ತೇನು ಮಾಡ್ದಂಗೆ ಅಲ್ರಿ ಪಾಪ. ಈಗ ಎಷ್ಟು ಮೀಟಿಂಗ್ ತಪ್ಪೋದು ನೋಡ್ರಿ ನಮ್ಮ ಅಧಿವೇಶನದಿಂದ, ನಾಲ್ಕು ಮೀಟಿಂಗ್ ತಪ್ಪೋದು ಅವರು. ನಾನಂತರ ಹೋಗೇನು ಬಿಡ್ರಿ, ನನಗೇನು ಸಂಬಂಧ, ನಾನು ಉಚ್ಚಾಟನೆ ಮಾಡಿದಂಗೆ ನಂದೇನೇ ಐತೆ ಅಲ್ಲಿ ಕೆಲಸ. ನನಗೆ ಯಾವ ಆದೇಶಗಳೂ ಲಾಗು ಹೋಗೋದಿಲ್ಲ, ವಿಜೇಂದ್ರನ ಆದೇಶನೂ ಲಾಗು ಹೋಗೋದಿಲ್ಲ, ಆರ್ ಅಶೋಕನ ಆದೇಶನೂ ಲಾಗು ಹೋಗೋದಿಲ್ಲ.
ಸರ್, ಪಾಕಿಸ್ತಾನ ಪ್ರಧಾನಿ ಈಗ ಅಣುಬಾಂಬದ ಬೆದರಿಕೆ ಹಾಕ್ತಾ ಇದ್ದಾರೆ.
ನಮ್ಮಲ್ಲೇನು ಪಟಾಕ್ಷಿ ಹಾರ್ಸಕದ ಅನ್ರಿ ದೀಪಾವಳಿಯಾಗ? ಒಂದು ನಾಲ್ಕು ಹೋಗಿದ್ರೆ ಇಡೀ ಪಾಕಿಸ್ತಾನ ಎಲ್ಲೈತೆ, ಕಾಯ್ ದೇಕೋರೇ ಭಯ್ಯ ಕಾಯ್ ರೇ ಚೆನ್ನಾಗಿ ಅನ್ಬೇಕಾಗ್ತದೆ.
ಸರ್, ಈಗ ಫೈನಲ್ ಆಗಿ
ಭಾರತನ ಇವತ್ತು ಯಾರೂ ಹಗರು ತಗೋಬಾರ್ದು ಜಗತ್ತಿನಲ್ಲಿ. ರಷ್ಯಾ ಮತ್ತು ನಮ್ಮ ಅಮೇರಿಕಾ, ಚೀನಾ ಸಮಾನಾಂತರವಾಗಿ ಇವತ್ತು ಭಾರತ ಇದೆ. ಭಾರತಕ್ಕೆ ಇಡೀ ಜಗತ್ತಿನಲ್ಲಿ ವಿಶ್ವನಾಯಕ ನರೇಂದ್ರ Modi ಅವರಿದ್ದಾರೆ. ಭಾರತವನ್ನು ಎಲ್ಲರೂ ಪ್ರೀತಿ ಮಾಡ್ಲಕತ್ತಾರ. ಯಾರು ಬೇಡ ಅಂದ್ರೆ ನಮ್ಮ ಇಸ್ರೇಲ್ದವ್ರು ಬಂದು ನಾಲ್ಕು ಹೋಗೋದು ಹೋಗ್ಬಿಡ್ತಾರೆ. ಇವ್ರು ಭಾಳ ಏನು ಬೇಕಾಗಿಲ್ಲ ರೀ, ಎಲ್ಲ ಇಸ್ರೇಲ್ದವ್ರು ದೋಸ್ತರು ಅದಾರ, ಎಲ್ಲ ನಮ್ಮ ದೋಸ್ತಿ ಭಾಳ ಅದಾವ ಈಗ. ಮೊದ್ಲೇನಂಗೆ ಒಂಟಿಲ್ಲ. ಚೀನಾದವ್ರ ಮಕ್ಕಳೇನು ಮಾಡೋದಿಲ್ಲ, ಯಾಕಂದ್ರೆ ಅವ್ರು ವ್ಯಾಪಾರ ಆಗೋದು ನಮ್ಮ ಹಿಂದೆ.
ಚೀನಾದವ್ರಿಗೆ ಏನಾಗೈತೆ ರೀ, ನಮ್ಮ ಭಾರತನೇ ಜಗತ್ತಿನಾಗ ಅತಿ ಹೆಚ್ಚು ಜನಸಂಖ್ಯೆ ಇರೋದು. ಚೀನಾದ ಮಾಲ್ ಬರೋದೇ ಭಾರತಕ್ಕೆ ಹೆಚ್ಚು. ಚೀನಾ ಏನಾರ ಮಾಡ್ತಂದ್ರೆ ಮಾ ಅವ್ರದ್ದೇನದಲ್ಲ ವ್ಯಾಪಾರ ಬಂದ್ ಮಾಡಿಬಿಟ್ರೆ ಚೀನಾ ಸಹಿತ ಆರ್ಥಿಕವಾಗಿ ದಿವಾಳಿ ಆಗ್ತದೆ. ಅಷ್ಟು ಭಾರತ ಇವತ್ತು ಜಗತ್ತಿನಲ್ಲಿ. ಭಾರತಕ್ಕೆ ಯಾಕೆ ಅನ್ಸ್ಲಕತ್ತಾರ ರೀ ಜಗತ್ತು? ಭಾರತದಲ್ಲಿರುವಂಥ ಪ್ರತಿಭೆ ಏನದ ಇವತ್ತು ನೋಡಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ, I T ಆಗಲಿ, ಬಯೋಟೆಕ್ನಾಗಲಿ, ಜಗತ್ತಿನಾಗ ನಮ್ಮ ಭಾರತೀಯರೇ ಇಸ್ರೇಲ್ನಾಗ ನಂತರ ಭಾರತೀಯರೇ ಶ್ರೇಷ್ಠ ಅದಾರ. ಅದಕ್ಕೆ ಭಾರತ ಮೊದಲಿನ ಭಾರತ ಇಲ್ಲ, ಭಾರತನ ಜವಾಹರ್ಲಾಲ್ ನೆಹರೂನ ಭಾರತ ಇಲ್ಲ ಈಗ. ಭಾರತ ನರೇಂದ್ರ Modi ಭಾರತ ಇದೆ.
ಸರ್, ಕಲಬುರಗಿ ಒಳಗ ರೋಡ್ ಮೇಲೆ ಪಾಕಿಸ್ತಾನ ಧ್ವಜ ಹಾಕ್ತಾರ, ಅವ್ರ ಮೇಲೆ ಕೇಸ್ ಮಾಡ್ತಾರ.
ತಪ್ಪೇನು? ಅವ್ರು ಅವರು ಅವ್ರ ಮ್ಯಾ
ಆ ರೋಡ್
ಮೇಲೆ ಇನ್ನೂ ಕೇಸ್ ಏನು ಕ್ರಮ ತಗೋಬಾರದು.
ಹಾಂ ತೆಗೆದವ್ರ ಮ್ಯಾಗ ಮಾಡೋದಿಲ್ಲ, ಯಾಕಂದ್ರೆ ಅಲ್ಲಿ ಕರಿಗೆ ಅದಾರಲ್ಲ.
ಆ ಧ್ವಜ ಸೇಫ್ ರೋಡ್ನಾಗ ಅಂಟಿಸಿದ್ನೆಲ್ಲ ಸೇಫ್ ಮಾಡ್ಕೊಂತ ತೊಗೊಂಡು ಸರ್.
ಅದೇ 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 ಅವರೆಲ್ಲ ಜ ಇನ್ನ ನೋಡ್ರಿ, ಈಗ ನಾವು ಭಾಳ ಹಿಂದೂಗಳು ಜಾಗೃತಿ ಜೀವನ ಮಾಡ್ಬೇಕಿನ್ನ. ಪಾಕಿಸ್ತಾನ ಜೋಡ ಏನಾರ ಯುದ್ಧ ಪ್ರಾರಂಭ ಆದ್ರೆ ನಾವು ನಾವು ನಮ್ಮ ಸ್ವಂತ ಶಕ್ತಿಯಿಂದ ನಾವು ರಕ್ಷಣೆ ಮಾಡ್ಕೊಂಥದ್ದು ನಾವು ಮಾಡ್ಕೋಬೇಕು. ಎಲ್ಲರೇ ಪೊಲೀಸರು ಬರ್ತಾರೆ, ಈ ಪೊಲೀಸರು ಎಷ್ಟು ಕಡೆ ಬರ್ಬೋದು? ಮಿಲ್ಟ್ರಿ ಅಂತರೂ ನಮ್ಮ ಅಲ್ಲಿ ಯುದ್ಧ ಆಡ್ತಿರ್ತದೆ. ಇಲ್ಲಿ ಆಂತರಿಕವಾಗಿ ಪೊಲೀಸರು ಎಷ್ಟು ಸಾಧ್ಯತೆ ಪ್ರಯತ್ನ ಮಾಡ್ತಾರೆ. ನಮ್ಮ ಆತ್ಮರಕ್ಷಣೆಗೆ ನಾವು ಏನು ಮಾಡ್ಕೋಬೇಕು, ರಕ್ಷಣೆಗೆ ನಾವು ಏನು ಮಾಡ್ಕೋಬೇಕು, ತಯಾರಿ ನಾವು ಮಾಡ್ಕೊಳ್ಳೇಬೇಕು. ಇದು ಇನ್ನು ನಡೀದೇ ಇದು ಗೃಹ ಯುದ್ಧ ಇರುವುದೇ. ಅಂಬೇಡ್ಕರ್ ಹೇಳ್ಬಿಟ್ಟಾರಲ್ಲ, ಇವ್ರು ಇರುತ್ತಾನೆ ಎಂದು ಶಾಂತಿ ಸಿಗುವುದಿಲ್ಲ ನಮ್ಮ ದೇಶಕ್ಕೆ.
ಸರ್, ಈಗ ರಾಜತಾಂತ್ರಿಕ ವಿಷಯಗಳನ್ನು ಹೊರತುಪಡಿಸಿ ಭಾರತ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಸರ್? ಈ ಹಂತದಾಗ ಏನ್ ಮಾಡಬಹುದು?
ನೋಡ್ರಿ, ನದಿ ಒಪ್ಪಂದ ಇವತ್ತು ಸಸ್ಪೆಂಡ್ ಮಾಡ್ಯಾರ, ಅಲ್ಲಿದಿಂದ ಎಲ್ಲ ವ್ಯಾಪಾರಗಳು ಬಂದ್ ಮಾಡ್ಯಾರ, ಇಲ್ಲಿರುವಂಥ ಪಾಕಿಸ್ತಾನಿಯರನ್ನ ಹೊರಗೆ ಹಾಕ್ಲಕತ್ತಾರ. ಅಲ್ಲಿ ರಾಜತಾಂತ್ರಿಕ ಕಚೇರಿಯಲ್ಲಿ ಒಂದು ಸುಮಾರು ಇಪ್ಪತ್ತೈದು ಮಂದಿನ ಹೊರಗೆ ಹೋಗ್ಲಿಕ್ಕೆ ನೋಟಿಸ್ ಕೊಟ್ಟಾರ. ಅದ್ರ ಜೊತೆಗೆ ಯುದ್ಧಕ್ಕೆ ಏನು ಬೇಕು ಎಲ್ಲ ರೀತಿಯಿಂದಲೂ ತಯಾರಿ ಮಾಡ್ಕೋತಾ ಇದ್ದಾರೆ. ಅನಿವಾರ್ಯ ಬಂದರೆ ಪ್ರಧಾನಮಂತ್ರಿಗಳು ಯುದ್ಧಕ್ಕೂ ಸಿದ್ಧ ಆಗಬೇಕು ಅಂತ ಕಾಲ ಬಂದರೆ ಮಾಡ್ತಾರೆ. ಈ ಸಲ ಮಾತ್ರ ಇದು ಅಂತ್ಯ ಆಗ್ಬೇಕು ಪಾಕಿಸ್ತಾನ. ಅದು ಅಂತ್ಯ ಆದ್ರೆ ಇಲ್ಲಿರುವಂಥ ನಮ್ಮಲ್ಲಿರುವಂಥ ತಾಯ್ಗಂಡ ಕೆಲವೊಂದು ಹಿಂದೂಗಳು, ತಾಯ್ಗಂಡ ದೇಶದ ದ್ರೋಹಿಗಳು ಅವರು ಬರೋಬ್ಬರಿ ಇರ್ತಾರೆ. ಇಲ್ಲಾಂದರೆ ಈಗ ನೋಡಕತ್ರ ಯುದ್ಧ ಚಾಲು ಆದ್ರೆ ಇಲ್ಲಿ ಎಷ್ಟು ಒಳಗೆ ಇವರು ಪಾಕಿಸ್ತಾನ ಪರವಾಗಿ, ನೀವು ಸೋಷಿಯಲ್ ಮೀಡಿಯಾದಾಗ ತೆಗೆದು ನೋಡ್ರಿ, ಅವರು ಒಬ್ಬ ತಾಯ್ಗಂಡನ ಮಗಾರೆ ಭಾರತದ ಪರವಾಗಿ ಇರ್ತಾನ, ಹ್ಞೂ ಖುಷಿ ಪಡ್ತಾರ, ಕೇಕ್ ಹಂಚ್ತಾರ. ಹಾಂ ನೋಡ್ರಿ, ಇಂಥ ಪರಿಸ್ಥಿತಿಯೊಳಗೆ ನಾವು ಅದೀವಿ. ಭಾರತ ಒಂದು ಕಡೆ ಒಳಗಿನಿಂದ ವೈರಿಗಳು, ಒಂದು ಕಡೆ ಹೊರಗಿನಿಂದ, ಎರಡೂ ಕಡೆನೂ ಎದುರಿಸುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ನನಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿಯವರು ಒಳ್ಳೆಯ ನಿರ್ಣಯ ಮಾಡ್ತಾರೆ, ಇಡೀ ಭಾರತದ ಹಿಂದೂಗಳು ಒಂದಾಗ್ತಾರೆ.
ಪಾಕಿಸ್ತಾನ ವಿನಾಶ ಆಗ್ಲೇಬೇಕು.
ವಿನಾಶ ಆಗಲೇಬೇಕು, ಪಾಕಿಸ್ತಾನ ಸತ್ಯಾನಾಶ ಆಗಲೇಬೇಕು, ಅಲ್ಲಿಂದ ಬಾಂಗ್ಲಾನೂ ಆಗಬೇಕು, ಎರಡು ಸಮಾಪ್ತಿಯಾಗಿ ಭಾರತದಾಗ ಸೇರ್ಬೇಕು.
ಬಾಂಗ್ಲಾ ಸರ್, ಈ ಹೊರಗಿನ ಈ ಹೊರಗಿನ ವಿರೋಧಕ್ಕಿಂತ ವಿರೋಧಗಳಿಗಿಂತ ಒಳಗಿನವ್ರನ್ನ ಮಟ್ಟ ಹಾಕೋದು ಫಸ್ಟ್ ಇದೆ.
ಇವರೇ ಆ ಆ ವಿರೋಧಿಗಳಿಗಿಂತ ನಮ್ಮ ಹಿಂದೂಗಳು ತಾಯ್ಗಂಡ್ರೇನದಾರ, ಇವ್ರು ಮಹಾನ್ ನಾಯಕರು.
ಇವ್ರನ್ನ ಹೆಂಗ್ ಮಟ್ಟ ಹಾಕ್ಬೇಕು?
ಇವತ್ತೇನು ಬಿಜಾಪುರ ಪ್ರೊಟೆಸ್ಟ್ ಮಾಡಾಗ ಇಬ್ರು ಕ್ಯಾಮಿ ಬಟ್ಟೆಯವ್ರು ಹೋಗಿ ಕೂತಾರೆ. ಆ ಅಯೋಗ್ಯ ನನ್ನ ಮಕ್ಕಳು ಕ್ಯಾಮಿ ಇಲ್ಲೊಬ್ಬ ನಿಜನಾಗುಣಂದ ಸ್ವಾಮಿ ಅವನು ಹತ್ತಿದ್ದಲ್ರಿ ಅವ, ನಿಜಾನಾಗುಣ ಒಂದಲ್ರಿ ಅವ. ಅವ ಏನು ಹೇಳ್ತಿದ್ದ, ಇಸ್ಲಾಂ ಅಂದರೆ ಶಾಂತಿ ಏನೇನು ಹೇಳ್ತಿದ್ದಲ್ಲ. ಅಯೋಗ್ಯ ನನ್ನ ಮಗ ಬಂದು ಹೇಳ್ಬೇಕೀಗ, ಶಾಂತಿ ಜಕಾತ್. ವಾರೇ ಬಾಪ್ರೆ, ನೀ ಕ್ಯಾಮಿ ಹಾಕೊಂಡಿದ್ದು ಹಿಂದೂ ಧರ್ಮ ಸಲಾಗೆ, ಸಾಬ್ರನ್ನ ಪ್ರಣೋಸ್ ಪ್ರಶಂಸೆ ಮಾಡ್ಲಕ್ಕಲ್ಲ. ಇಂಥವ್ರಿಗೆ ಅದಾರ ಕೆಲವೊಂದು ಮಂದಿ. ಎಲ್ಲಿಯೂ ಅಲ್ಲೊಬ್ಬ ಅವನು ಅದಾನಲ್ರಿ, ನಮ್ಮ ವಿಜೇಂದ್ರ ಹೋಗ್ತಾನ ಅವನ ಬಲ್ಲಿ, ಶಾನಿಹಳ್ಳಿ ಅವ, ಶಾನಿಹಳ್ಳಿ.
ಸಾಣೆಹಳ್ಳಿ ಸಾಣೆಹಳ್ಳಿ
ಲಿಂಗಾಯತ ಮತ್ತು ಇಸ್ಲಾಂ ಒಂದೇ ಅಂದ್ರೆ ಸ್ವಂತ ತಂಗಿನ ಲಗ್ನ ಆಗ್ತಾರೆ ಲಿಂಗಾಯತರು. ಹಾಂ, ಇಂಥ ಅಯೋಗ್ಯರು ಅದಾರ, ಏನು ಮಾಡೋದು ನಮ್ಮ ದೇಶ?
ಸರ್, ಈಗ ಹಿಂದೂ ಪಕ್ಷ ಕಟ್ಟುವಂತ ವಿಚಾರ ಎಲ್ಲಿಗೆ ಬಂತು ಯತ್ನಾಳ್ ಅವರು?
ಪಕ್ಷ ನೋಡೋಣತ್ರಿನಾ, ಪಕ್ಷ ಕಟ್ಟುಕ್ಕಿಂತ ಮೊದಲು ಈಗ ನಾ ಬಿದರ್ನಿಂದ ಚಾಲು ಮಾಡೀನಿ, ಎಲ್ಲ ಹಿಂದೂ ಸಂಘಟನೆಗಳ ಸಭೆ ಮಾಡಕತ್ತೀನಿ.
ಸರ್ ಸರ್
ಮಾಡಿ ಏನು ನಿರ್ಣಯ ಬರ್ತದೆ ಅದ್ರ ಮ್ಯಾಗ ನಾನು ಮುಂದೆ ನಿರ್ಣಯ ತಗೋತೀನಿ.
ಸರ್ ಇವತ್ತು
ಸರ್, ತಮ್ಮ ವಿರುದ್ಧ.
ನಿಮ್ಮ ವಿರುದ್ಧ ಬಿಜಾಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧ ಇವತ್ತು.
ನೋಡಿ, ಅವರಿಗೆಲ್ಲ ಬ್ಯಾನೆ ಆಗಿಬಿಟ್ಟದ. ಹುಬ್ಬಳ್ಳಿಯಲ್ಲಿ ಒಟ್ಟಾರೆ Karanatakದಲ್ಲಿ ಹಿಂದೂ ಪರವಾಗಿ ನಾವು ಮಾತಾಡ್ತಾ ಇದ್ದೀವಲ್ಲ ಮತ್ತು ದೇಶದ್ರೋಹಿಗಳ ವಿರುದ್ಧ ಮಾತಾಡ್ತಾ ಇದ್ದೀವಲ್ಲ, ಅವರಿಗೆ ಒಂದು ಕಸಿವಿಸಿ ಆಗ್ತದೆ. ಕೆಲವೊಂದು ಹಿಂದೂ ಹೊಳೆಯಲ್ಲಿರುವಂಥ ತಾಯ್ಗಂಡ್ರು ಈ ದೇಶನಾಗ ಅದಾರ, ನೀವು ನೋಡ್ಲಕತ್ತೀರಿ ಭಾರತ ಪಾಕಿಸ್ತಾನದ ಒಂದು ವಾತಾವರಣದಾಗ ಹೆಂಗೆ ಸ್ಟೇಟ್ಮೆಂಟ್ ಕೊಡ್ಲಕತ್ತಾರ. ಇಂಥ ತಾಯ್ಗಂಡ್ರೆಲ್ಲ ಕೂಡಿ ಯತ್ನಾಳ್ ವಿರುದ್ಧ, ಯತ್ನಾಳ್ ಏನು ಒದ್ದೊಳಗಾಗ್ತಾರೆ. ಈಗಾಗಲೇ ಹೈಕೋರ್ಟ್ ಸ್ಟೇ ಕೊಟ್ಟಿದೆ ಅದಕ್ಕೆ. ಏನು ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದಕ್ಕೆ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಯತ್ನಾಳ್ ಒದ್ದೊಳಗೆ ಹಾಕುವಂಥ ತಾಕತ್ತು ಇಂಥ ಲಫಂಗರಿಗೆ ಇಲ್ಲ.
ಸರ್, ಈಗ ಕಾಂಗ್ರೆಸ್ ನಾಯಕರು ಒಂದ್ ಕಡೆ ಪಾಕಿಸ್ತಾನ ಪಾಕಿಸ್ತಾನ ಪರವಾಗಿ ಒಂದ್ ಕಡೆ ಮಾತಾಡ್ತಾರೆ, ಈಗ ಸಪೋರ್ಟ್ ಸ್ಟೇಟ್ಮೆಂಟ್ ಕೊಟ್ಕೊಡ್ತಾರ.
ಅದು ಪಾಕಿಸ್ತಾನದೇ ಪಾರ್ಟಿ ರೀ ಕಾಂಗ್ರೆಸ್ಸು. ಕಾಂಗ್ರೆಸ್ಸಲ್ಲಿ ಹಿಂದೂಗಳ ಪಾರ್ಟಿ ಐತಿ ಎಂದರೆ ಹಿಂದೂಗಳ ಪರವಾಗಿ ನೆಹರು ಹಿಡಿದು ಯಾರು ಮಾತಾಡ್ಯಾರ? ಕಾಂಗ್ರೆಸ್ ಅನ್ನೋದೇ ಹುಟ್ಟಿದ್ದೆ ಕಾ ಮುಸಲ್ರ ಸಲುವಾಗಿ. ಅದು ಪಾಕಿಸ್ತಾನ ಒಡೆದು ಕೊಟ್ಟಿದ್ದೆ ಯಾಕೆ? ನೆಹರೂನ ಪ್ರಧಾನಮಂತ್ರಿ ಮಾಡ್ಲಾಕ ಗಾಂಧಿ ಮಾಡಿದ ತಪ್ಪು. ಅವಾಗನೇ ಗಾಂಧಿ ಮಾಡಿದ ತಪ್ಪು ಏನಂದ್ರೆ ಭಾರತದಿಂದ ಮುಸ್ಲಿಮ್ರು ಯಾರೂ ಹೋಗ್ಬೇಡ ಅಂತ ಹೇಳಿದ್ದು. ಅಂಬೇಡ್ಕರ್ ಅವಾಗ ಹೇಳಿದ್ರು ನಲವತ್ತೆರಡರಲ್ಲಿ, ಹಾಂ ಪಾರ್ಟಿಷನ್ ಪಾಕಿಸ್ತಾನದಾಗ ಏನು ಹೇಳಿದ್ರು?
ವಿಭಜನೆ ಮಾಡ್ತಾರೆ
ಭಾರತದಲ್ಲಿರುವ ಕೊನೆಯ Muslim ಎಲ್ಲಿ ಹೋಗ್ಬೇಕು? ಪಾಕಿಸ್ತಾನಕ್ಕೆ ಹೋಗ್ಬೇಕು. ಪಾಕಿಸ್ತಾನದಲ್ಲಿ ಹಿಂದೂಗಳು ಭಾರತಕ್ಕೆ ಬರಬೇಕು.
ಭಾರತ.
ಎಲ್ಲರಿಗೆ ಭಾರತದಲ್ಲಿ Muslim ಇರ್ತಾರೆ, ಈ ದೇಶದಲ್ಲಿ ಶಾಂತಿ ನೆಮ್ಮದಿ ಕಲ್ಲು ಹೋಗಿಯವರು ಇರೋರೇ, ಹಾಳು ಮಾಡೋಕ್ಕೆ ಶಾಂತಿ ನೆಮ್ಮದಿ ಹಾಳು ಮಾಡೋರೇ ಇರೋರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು. ಅಂಬೇಡ್ಕರ್ ಅವ್ರ ಮಾತು ಅವಾಗ ಗಾಂಧಿ ಕೇಳಿಲ್ಲ, ನೆಹರು ಕೇಳಿಲ್ಲ. ನೆಹರೂಂದ ಅರ್ಧ ಮನಸ್ಸು ಕಾ ಪಾಕಿಸ್ತಾನ ಕಡೆನೇ ಇತ್ತು. ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಯಾಕೆ ಕೊಟ್ರಪ್ಪ?
ಹ್ಞೂ ಎಲ್ಲ ಈ ದೇಶವನ್ನು ಇವತ್ತೇನು ಇವ್ರ ಕೋಮ ಭಾವನೆ ರಾಜ್ಯ ದೇಶದಲ್ಲಿದೆ, ಅದಕ್ಕೆ ಕಾರಣ ನೆಹರು ಮತ್ತು ಗಾಂಧಿ.
ಸಿದ್ದರಾಮಯ್ಯ ಅವ್ರ ಸ್ಟೇಟ್ಮೆಂಟ್ ಬಹಳಷ್ಟು ಆಸಕ್ತಿ ಕಾರಣ
ಸಿದ್ದರಾಮಯ್ಯ ಅಂತೂ ಮೊದಲೇ ಪಾಕಿಸ್ತಾನ ಏಜೆಂಟ್ ಇದ್ದಂಗೆ ಅದ. ಅಂದ್ರೆ ಹಿಂದೂಗಳ ಪರವಾಗಿ ಮಾತಾಡಿದ್ ನೋಡ್ರಿ, ಸ್ವತಃ ತಮ್ಮ ಸಮುದಾಯದ ಜಾತಿ ಗಣತಿಯಲ್ಲಿ ಕೆಳಕತ್ತಂತಾರೆ.
ಸರ್. ಈ ಕಡೆ
ಹಾಂ, ಇವತ್ತು ಎಲ್ಲಿ ಅದ ನಮ್ಮ ಕೋವಿ ಸಮಾಜದ ಇಡೀ ರಾಜ್ಯದಲ್ಲಿ ಎರಡು ಅಥವಾ ಮೂರನೇ ನಂಬರ್ ಬರಬೇಕು ಅವರು. ಲಿಂಗಾಯತರು ವೀರಶೈವ ಅವರು ಒಡೆದ್ರು, ಇಡೀ ಹಿಂದೂ ಸಮಾಜ ಒಡೆದು ಅವರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಆಧಾರ ಮೀಸಲಾತಿ. ಅವ್ರು ಮೂರು ಕಡೆ ಮೀಸಲಾತಿ ತಗೋತಾರೆ, ಒಂದು ಟೂ ಎ, ಒಂದು ಟೂ ಬಿ, ಒಂದು ಮೈನಾರಿಟಿ. ಹತ್ತು ಪರ್ಸೆಂಟ್ ತಗೋತಾರೆ ಅವರು. ಅದನ್ನೇ ದಲಿತರಿಗೆ ಹಿಂದುಳಿದವರಿಗೆ ಹಂಚಿದ್ರೆ ಯಾರು ಆರ್ಥಿಕವಾಗಿ ಇವತ್ತು ಬ್ರಾಹ್ಮಣರು ಅಲ್ಪಸಂಖ್ಯಾತರದಾರೆ ದೇಶನಾಗ ನೋಡ್ರಿ, ಯಾರು ಐದು ಪರ್ಸೆಂಟ್ ತೆಳಗಿದ್ದಾರೆ ಅವರು ಅಲ್ಪಸಂಖ್ಯಾತರು. ನೀವು ಹತ್ತು ಹನ್ನೆರಡು ಪರ್ಸೆಂಟ್ನವ್ರಿಗೆ ಎಲ್ಲನೂ ಲಾಭ ಕೊಡ್ತಾ ಇದ್ದೀರಿ. ಇದು ಸಂವಿಧಾನ ವಿರೋಧ ಐತಿ, ಸುಪ್ರೀಂ ಕೋರ್ಟ್ನಾಗ ನಡೆದದ. ಇನ್ನು ಕೆಲವೇ ದಿವಸದಲ್ಲಿ ಸುಪ್ರೀಂ ಕೋರ್ಟ್ನಾಗ ನಾವು ಹೋರಾಟ ಮಾಡಕತ್ತೀವಿ ಉಳಿದ ಲಿಂಗಾಯತ ಸಮುದಾಯ ಉಳಿದ್ರ ಸಲುವಾಗಿ. ನನಗೆ ನಿಜವಾಗಿಯೂ ಅಲ್ಪಸಂಖ್ಯಾತರು ಯಾರಪ್ಪ ಅಂತ ಇವತ್ತಿನ ಸರ್ವೇನು ಮಾಡ್ಯಾರಲ್ಲ, ಅದ್ರ ಪ್ರಕಾರ ಐದು ಪರ್ಸೆಂಟ್ ಒಳಗಿರೋರಿಗೆ ಇದು ಮೀಸಲಾತಿ ಸಿಗಬೇಕು. ಯಾಕಂದರೆ ಇದು ಏನು ಇವತ್ತು ಸಿದ್ದರಾಮಯ್ಯ ಮಾತಾಡ್ತಾ ಇದ್ದಾರೆ ಪಾಕಿಸ್ತಾನ ಪರವಾಗಿ, ಹೋಗಿ ಪಾಕಿಸ್ತಾನದಲ್ಲಿ ಪ್ರಧಾನಮಂತ್ರಿ ಆಗಲಿ, ನಮಗೆ ಯಾವ ಮಗ ಬೇಡ ನಮಗೆ. ಆ ಪಾಕಿಸ್ತಾನ ಪ್ರಧಾನಮಂತ್ರಿಗಿಂತ ಹೆಚ್ಚು ಪಾಕಿ ಇವಂದು ನಮ್ಮ ಸಿದ್ದರಾಮಯ್ಯ ಸಾಹೇಬಂದು ತೋರ್ಸ್ಲಕತ್ತಾರೆ.
ಎಲ್ಲ ಮಾಧ್ಯಮದವ್ರು
ಹಾಂ, ಜನ ವಜ್ರೇ ಆಜಮ್ ಆಗಲಿ ಅಲ್ಲಿ, ಇಲ್ಲಿ ಯಾಕೆ ಕೂತಾರೆ ಕರ್ನಾಟಕದಲ್ಲಿ?
ಸರ್, ಡಬಲ್ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ ಕರ್ನಾಟಕದ ಎಲ್ಲ.
ಡಬಲ್ ಸ್ಟ್ಯಾಂಡರ್ಡ್ ರೀ. ಭಂಡಾರ ಹಚ್ಕೊಳಕ್ಕೆ ಒರೆಸ್ತಾರೆ, ಕುಂಕುಮ ಹಚ್ಲಕ್ಕೆ ಒರೆಸ್ತಾರೆ, ಟೊಪ್ಪಿಗೆ ಹಾಕೋದ್ರಿಂದ ಖುಷಿಲಿ ಹಾಕೋತಾರೆ. ಹಾಂ, ಇಂಥವ್ರಿಂದ ಏನು ನಾವು ನಿರೀಕ್ಷೆ ಮಾಡ್ಲಕ್ಕ? ಹಿಂದೂಗಳ ಇವ ರಕ್ಷಣೆ ಎಲ್ಲೈತಿ? ಇಲ್ಲಿ ದಲಿತರ ಮೇಲೆ ಅತ್ಯಾಚಾರ ಆಗ್ತದೆ. ಹಾವೇರಿಯಲ್ಲಿ ಒಬ್ಬ ದಲಿತ ಹೆಣ್ಮಗ ಅತ್ಯಾಚಾರ ಆಗ್ತದೆ, ಲವ್ ಜಿಹಾದ್ ಆಗ್ತದೆ. ಇಲ್ಲಿದ್ ಬಿಡ್ತಾರ, ಅಲ್ಲಿ ಗಡಿಯಲ್ಲಿ ಸೆಕ್ಯೂರಿಟಿ ಲ್ಯಾಬ್ ಸೆಕ್ಯೂರಿಟಿ ಲ್ಯಾಪ್ಸತ್ತೆ. ಮನಮೋಹನ್ ನೆಹರೂನ್ ಹಿಡಿದು ಮನಮೋಹನ್ ಸಿಂಗ್ ವರೆಗೆ ಎಷ್ಟು ಜನ ಸತ್ತಾರೆ ಪಾಕಿಸ್ತಾನದ, ಇದು ನಮ್ಮ ಕಾಶ್ಮೀರದಲ್ಲಿ. ಕಾಶ್ಮೀರ ಪಂಡಿತರ ಪರಿಸ್ಥಿತಿ ಯಾಕೆ ಹಿಂಗಾಗಿ ರೋಡ್ ಮ್ಯಾಗ ಬಂದು ಇವತ್ತು ಅದಾರ? ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಸಿಗೆ ಏನೂ ನೈತಿಕತೆ ಇಲ್ಲ. ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡೋ ನೈತಿಕತೆ ಕಾಂಗ್ರೆಸ್ಸಿಗಿಲ್ಲ.
ಸರ್, ಲಾಡ್ ಲಾಡ್ ಒಬ್ಬ ಲಾಡ್ Modi ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಇವರು
ಅಲ್ಲಿ ಪಹಲ್ಗಾಂವದಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದಿದ್ದಿಲ್ಲ, ನಾವು ಹೋಗಿ ನೋಡಿದಾಗ ಅಂತ ಹೇಳ್ತಾರೆ ಲಾಡು.
ಲಾಡ್ ಅವ್ರು ಹೇಳ್ತಾರೆ, ಖರ್ಗೆ ಅವ್ರು ಖರ್ಗೆ ಅವ್ರು ಹೇಳ್ತಾರೆ.
ಸಂತೋಷ್ ಲಾಡು ಬಚ್ಚ ನೀರು ನಮ್ಮ ನರೇಂದ್ರ ಮೋದಿಯವ್ರ ಮುಂದೆ ಏನು ಲಾಡಿಗೆ ಏನು ಇದು ಐತ್ರಿ? ಹಾಂ, ಎದಕ್ಕೆ ಲಾಡ್ ಮಾತಾಡಕತ್ತಂಗೆ ಗುರ್ತೈತೆ ನಿಮ್ಗೆ? ಹಿಂಗೆ ಮಾತಾಡಿದ್ರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಖುಷಿ ಆಗ್ತಾರೆ, ನನ್ನ ಮಂತ್ರಿ ಸ್ಥಾನ ಉಳಿತದ ಅಂತ ಹೇಳಿ. ಯಾಕಂದ್ರೆ ನಾವು ಭಾಳ ಕಡಿಮೆ ಸಣ್ಣ ಸಮಾಜದಿಂದ ತೆಗೆದು ಅಂತ ಹೇಳಿ ಸೋನಿಯಾ ಗಾಂಧಿ ಖುಷಿ ಯಾವಾಗ ಆಗ್ತದೆ? ಹಿಂದೂಗಳ ಮಾ ವಿರುದ್ಧ ಮಾತಾಡ್ತಾರೆ. ರಾಹುಲ್ ಗಾಂಧಿ ಖುಷಿ ಯಾವಾಗ ಆಗ್ತದೆ? ನರೇಂದ್ರ Modi ಗೆ ಬೈದ್ರೆ, Amit_Shah ಗೆ ಬೈದ್ರೆ.
ದುರ್ದೈವಿ ಹೋದ ಸಲನೇ ಸೋಲ್ತಿತ್ತು. ನಮ್ಮ BJP ಅವರು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅದಾರಲ್ಲ ಒಳಗೆ,
ಸರ್
ಸರ್ ಈಗ ಸರ್
ಲಾಡನ್ ಜೋಡ ಅದಾರ.
ಖರ್ಗೆ ಅವ್ರು ಸರ್
ತಿಮ್ಮಾಪುರ ಅವ್ರು ಹೇಳ್ತಾರೆ ಸರ್, ಉಗ್ರಗಾಮಿಗಳು ಧರ್ಮ ಕೇಳಿ ಹೊಡೆದಿರ್ಲಿಕ್ಕಿಲ್ಲ, ಅಷ್ಟೆಲ್ಲ ಟೈಮ್ ಇರ್ತೈತೆ ಅವ್ರಿಗೆ.
ಹಾಂ ಹೌದು, ತಿಮ್ಮಾಪುರಲ್ಲಿ ಹೋಗಿದ್ರು ನೋಡ್ರಿ, ಆ ಗನ್ ಹಿಡ್ದಾಗ ಮಗಲೇ ನಿಂತಿದ್ರು ಕೇಳಿಸ್ತಾವ್ರಿಗೆ.
ಸರ್ ಖರ್ಗೆ ಅವ್ರು ಏನು ಹೇಳಿದಾರೆ
ಹಾಂ, ತಿಮ್ಮಾಪುರಿಗೆ ಏನು ಸಂಬಂಧ, ಖರ್ಗೆಗೆ ಏನು ಸಂಬಂಧ? ನಿಜವಾಗಿನೂ ದಲಿತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥದ್ದನ್ನ ಈ ದೇಶದಲ್ಲಿ ನಡೆದ್ರೆ ಒಬ್ಬನೂ ದಲಿತ ಕಾಂಗ್ರೆಸ್ಗೆ ಓಟ್ ಹಾಕ್ಬಾರ್ದು. ಏನು ಹೇಳ್ಯಾರ ಅಂಬೇಡ್ಕರ್ ಅವರು? ಕಾಂಗ್ರೆಸ್ ಅಂದರೆ ಒಂದು ಉರಿತಿರೋ ಮನೆ, ಅಲ್ಲಿ ದಲಿತರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾರು ಅಂಬೇಡ್ಕರ್ ಹೇಳ್ಯಾರ. ಇವ್ರು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಅವ ಯಾವ ಓ ಎಸ್ ಜೋಡ ಬಿರಿಯಾನಿ ತಿಂತಾರ.
ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದಾರ, ಬಿಹಾರ ಇದು ಸರ್ವಪಕ್ಷ ಸಭೆ ಕರೆದ್ರು ಬಿಹಾರಕ್ಕೆ ಯಾಕೆ ಹೋದ್ರು ಪಿ ಎಂ ಅಂತ.
ಸರ್ವಪಕ್ಷ ಸಭೆ ಪ್ರಧಾನಮಂತ್ರಿಗಳು ಏರಬೇಕಂತ ಎಲ್ಲಿ ಐತ್ರಿ? ಸರ್ವಪಕ್ಷ ಸಭೆದಾಗ ಕೇಂದ್ರ ಸರ್ಕಾರದ ಪ್ರತಿನಿಧಿ ರಾಜನಾಥ್ ಸಿಂಗ್ ಅದಾರ, ಸ್ಪೀಕರ್ ಇರ್ತಾರೆ, ಆಲ್ ಪಾರ್ಟಿ ಲೀಡರ್ ಬಂದಿರ್ತಾರೆ. ಮತ್ತು ರಾಹುಲ್ ಗಾಂಧಿ ಎಲ್ಲಿ ಹೋಗಿದ್ದಲ್ಲ, ಎಲ್ಲೇ ಹೋಗಿದ್ದಲ್ರಿ ಅವ.
ಅಲ್ಲ, ರಾಜಕೀಯ
ರಾಹುಲ್ ಗಾಂಧಿ ಎಲ್ಲಿದ್ದು ಹೇಳ್ರಿ ನಾನು? ರಾಹುಲ್ ಗಾಂಧಿ ಏನದಾರ ಅವ್ರು ಸಂಸತ್ನಲ್ಲಿ ವಿರೋಧ ಪಕ್ಷ ನಾಯಕರು ಅದಾರಲ್ಲ, ರಾಹುಲ್ ಗಾಂಧಿ ಯಾಕೆ ಬರಲಿಲ್ಲ, ಅಟೆಂಡೆಂಟ್ ಯಾಕೆ ಆಗಲಿಲ್ಲ?
ಸರಿ, ಜನಿವಾರ ತೆಗೆದಾಗ ದೊಡ್ಡ ಹೋರಾಟಗಳಾದವು ರಾಜ್ಯಾದ್ಯಂತ. ಈಗ ಮಂಗಲಸೂತ್ರವನ್ನು ಕೂಡ ತೆಗೆಸುವಂತ ರೈಲ್ವೆ ಎಕ್ಸಾಮ್ ಅಲ್ಲಿ ಮಾಡ್ತಾರಂತದ್ದು.
ರೈಲ್ವೆ ಎಕ್ಸಾಮ್ನ ಮಂಗಳಸೂತ್ರ ತೆಗಿಬೇಕಂತ ಆರ್ಡರ್.
ನೋಡ್ರಿ, ಯಾರೇ ಮಾಡಿದ್ರು ನಾವೇನು ಅದನ್ನು ಸಮರ್ಥನೆ ಮಾಡ್ಕೋದಿಲ್ಲ.
ಯಾಕಂದ್ರೆ ಇದು
ಕೇಂದ್ರ ಈ ಪರೀಕ್ಷಾ ಮಂಡಳಿಯವರು ಏನ ಮಾಡಿದ್ರು ತಪ್ಪೇ, ಕರ್ನಾಟಕದವ್ರು ಮಾಡಿದ್ರು ತಪ್ಪೇ. ನಾನು ಸಮರ್ಥನೆ ಮಾಡ್ಕೊಳಕ ನಾನಿಗೆ ಯಾವ ಪಾರ್ಟಿ ಒಳಗಿಲ್ಲ, ನಾನು ನ್ಯೂಟ್ರಲ್ ಪಾರ್ಟಿ, ಹಿಂದೂ ಪಾರ್ಟಿ ನಂದು. ಅದಕ್ಕೆ ಹಿಂಗಾಗಿ ನಾನದು ಮಂಗಳಸೂತ್ರಕ್ಕೆ ಕೈ ಹಾಕ್ಯಾರಂದ್ರೆ ಇದು ತಪ್ಪೇ.
ಸರಿ ಸರ್,
ಅವ್ರು ಯಾರು ಅಧಿಕಾರಿಗಳು ಅದಾರೆ ಹೆಂಗೆ ಈಗ ಜನಿವಾರ ಸಲುವಾಗಿ ಅವ್ರನ್ನೆಲ್ಲ ಅಧಿಕಾರಿಗಳನ್ನ ಏನು ಪ್ರಿನ್ಸಿಪಾಲ್ ಹಿಡಿದು ಎಲ್ಲ ತೆಗೆದ್ರಲ್ಲ, ಹಂಗೆ ಅವ್ರನ್ನ ಯಾರು ಇದು ಮಾಡ್ಯಾರ ಅವ್ರನ್ನ ವಜಾ ಮಾಡ್ರಿ.
ಇವನ್ ಕುಂಕುಮ ಸತ ಕುಂಕುಮ ಸತಿ ಆಡೋದು.
ಕುಂಕುಮ, ಮಂಗಲಸೂತ್ರ, ಜನವಾರ ಮೂರು ಹಾಕ್ಬಾರ್ದು.
ಧಾರ್ಮಿಕ ಚಿಹ್ನೆಗಳಿರುವಂತವು ಯಾವುದನ್ನೇ ಹಾಕೊಳಂಗಿಲ್ಲ ಪರೀಕ್ಷೆ ಟೈಮ್ನಲ್ಲಿ.
ಯಾವುದು ರೈಲ್ವೆ ಅದವರು
ರೈಲ್ವೇದಲ್ಲಿ.
ಹಾ, ರೈಲ್ವೆ.
ರೈಲ್ವೆ ಡಿಪಾರ್ಟ್ಮೆಂಟ್
ರೈಲ್ವೆ
ಇದನ್ನು ಪ್ರಹ್ಲಾದ್ ಜೋಶಿಯವ್ರು ಕೇಳ್ರಿ ಪ್ರಶ್ನೆ, ಎಲ್ಲೇ ಅದಾರ ಪ್ರಹ್ಲಾದ್ ಜೋಶಿಯವ್ರು ಖಂಡಿಸಲಿ ಅದನ್ನು.
ಮತ್ತು ಶಾಸಕರ ಅಮಾನತನ್ನ ರದ್ದುಪಡಿಸ್ಬೇಕಂತ ಇವತ್ತು BJP ನಿಯೋಗ ರಾಜ್ಯಪಾಲರಿಗೆ ಒಂದು ಮನವಿ ಕೊಟ್ಟಿದೆ.
ನೋಡ್ರಿ, ಪಾಪ ಶಾಸಕರನ್ನ ಮ್ಯಾಗ ಹೋಗಿ ದಾಂಧಲಿ ಮಾಡತ್ತೆ ಯಾರು ಹೇಳಿದವರು? ವಿಜಯೇಂದ್ರ, ಹೌದಿಲ್ರಿ? ನಾವೆಲ್ಲ ತಳಗಿನಿದ್ದ ದಾಂಧಲಿ ನೋಡ್ರಿ, ಸ್ಪೀಕರ್ ಸ್ಥಾನದಲ್ಲಿ ಮ್ಯಾಗ ಹೋಗಿ ಗಲಾಟೆ ಮಾಡೋದು ಇದು ಶಾಸಕರ ತಪ್ಪಲ್ಲ. ರಾಜ್ಯದ ಅಧ್ಯಕ್ಷನಾಗಿ ಸೂಚನೆ ಕೊಡ್ತಾನೆ, ಮ್ಯಾಗ ಹೋಗಿ ಗಲಾಟೆ ಮಾಡ್ರಿ.
ಶಿಸ್ತು ಇರ್ತದೆ ಅಲ್ಲಿ, ಸದನದಲ್ಲಿ ಶಿಸ್ತು ಪಾಲನೆ ಮಾಡ್ಬೇಕು.
ಹಾಂ, ಶಿಸ್ತು ನೋಡ್ರಿ, ಲೋಕಸಭೆದಾಗ ಆದ್ರೂ ಕಿತ್ತು ಒಗೆಯಬೇಕು. ಅದನ್ನು ಪ್ರಚೋದನೆ ಮಾಡಿದವರು ಯಾರೇ? ರಾಜ್ಯಾಧ್ಯಕ್ಷ. ಈಗ ಪಾಪ ಆ ಹದಿನೇಳು ಮಂದಿಗೆ ಅಟ್ಟೆ ಇದಕ್ಕೆ ಏನು ಅನಾಮತ್ತಲ್ಲ.
ಸಮಾನ.